ಎಲ್ರಿಗೂ ನಮಸ್ಕಾರ. Green honey bee farm YouTube ಚಾನಲ್ಗೆ ಸ್ವಾಗತ. ಪಾಲು ಮಾಡಿದಂಥ ಜೇನು ಕುಟುಂಬಕ್ಕೆ 18ರಿಂದ 20 ದಿನಗಳೊಳಗಾಗಿ ಬೇರೆ ಪೆಟ್ಟಿಗೆಯಿಂದ ಚೆನ್ನಾಗಿ ಮೊಟ್ಟೆ ಮರಿಗಳು ಬೆಳವಣಿಗೆ ಇರುವಂತಹ ಎರಿಯನ್ನು ನೀಡೋದ್ರಿಂದ ಈ ಪಾಲು ಮಾಡಿದಂಥ ಜೇನು ಕುಟುಂಬದಿಂದ ಕನ್ಯೆ ರಾಣಿ ಗಂಡಿನ ಜೊತೆ ಸಂಪರ್ಕ ಹೊಂದಲು ಹೋಗಿ ಬಾರದೇ ಇದ್ದಾಗ ಹೊಸ ರಾಣಿ ಕಣಗಳ ರಚನೆಗೆ ಅವಕಾಶ ಕಲ್ಪಿಸಿದಾಗುತ್ತೆ. ಜೊತೆಗೆ ಹಳೆ ರಾಣಿ ಹಾಕಿದಂಥ ಮೊಟ್ಟೆ ಮರಿಗಳೆಲ್ಲವೂ ಕೂಡ ಎರಿಯಿಂದ ಹೊರಬರೋದ್ರಿಂದ, ಎರಿ ಖಾಲಿ ಇರೋದ್ರಿಂದ ಈ ಹೊಸ ರಾಣಿ ನೊಣಗಳ ಜೊತೆ ಪರಾರಿಯಾಗೋದನ್ನು ತಪ್ಪಿಸ್ಬೋದು.